ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
Sir sir.
ಇದೊಂದು ಓಮಿನಿ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಎಷ್ಟು ಮಾಡೋದು ಇದು?
ಎರಡು ಸಾವಿರದ ಎಂಟು ಸರ್.
ಓನರ್ ಎಷ್ಟಾಗಿದ್ದಾರೆ?
ಆರು ಓನರ್ ಆಗೈತೆ ಸರ್.
ಆರು ಓನರ್ ಆಗಿದ್ದಾರಾ?
ಹ್ಞೂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. ನಾವು ಮೊನ್ನೆ ಅದು ಎಫ್ ಸಿ ಎಲ್ಲ ಮಾಡಿಸಿದ್ವಿ ಸರ್ ಈ ವರ್ಷ.
ಹಾಂ ಹಾಂ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು ಇದೆ?
ಗಾಡಿ ಎಂಬತ್ತೈದು ಸಾವಿರ ಕೊಡಿ.
ಎಂಬತ್ತೈದು ಸಾವಿರ ಇದೆಯಾ?
ಹ್ಞೂ ಸರ್.
ಟೈರ್ಗಳು?
ಸರ್.
ಟೈರ್ಗಳು ಚೆನ್ನಾಗಿದಾವೆ?
ಟೈರ್ ಎಲ್ಲ ಹೊಸವು ಸರ್.
ಎಲ್ಲ ಹೊಸ ಟೈರ್ಗಳಿದಾವೆ.
ಟೈರ್ ಹೊಸದು, ಇಂಜಿನ್ ವರ್ಕ್ ಎಲ್ಲ ಮಾಡಿಸೀವಿ.
ಹಾಂ ಹಾಂ
ಎಲ್ಲ ಅಪ್ಡೇಟ್ ಇದೆ ಗಾಡಿ.
ಎಷ್ಟು ಸೀಟರ್ ಗಾಡಿ ಇದು?
ಏಟ್ ಸಿಗುತ್ತೆ sir.
Seven plus one.
Seven plus one.
L P G ಏನಾದ್ರು ಫಿಟೆಡ್ ಇದೆಯಾ ಗಾಡಿಯಲ್ಲಿ?
L P G ಇದೆ ರೀ. ವಿತ್ ಎಲ್ ಪಿ ಜಿ.
ಫಿಟೆಡ್ ಇದೆಯಾ?
ಹ್ಞೂ, ಪೆಟ್ರೋಲು ಎಲ್ ಪಿ ಜಿ.
ಶೋರೂಮಿಂದ ಫಿಟೆಡ್ ಇದೆಯಾ, ನೀವು ಮಾಡಿಸಿರೋದು?
ಇಲ್ಲ, ಇದು ಗಾಡಿಯಲ್ಲೇ ಬಂದಿರುತ್ತೆ.
ಗಾಡಿಯಿಂದ ಬಂದಿದೆಯಾ?
ಹ್ಞೂ ಸರ್.
ಇದು ನೀವೇನಾದ್ರು ಎಕ್ಸ್ಟ್ರಾ ಹಾಕ್ಸಿದ್ದೀರಾ ಒಳಗಡೆ ಮ್ಯೂಸಿಕ್ ಪ್ಲೇಯರು, ಸಬ್ ಆ ಥರ?
ಹಾಂ ಹಾಂ, ಎಲ್ಲ ಎಲ್ಲ ಹಾಕ್ಸಿದ್ದೀವಿ ಸರ್.
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಹಾಕ್ಸಿದ್ದೀರಾ?
ಹ್ಞೂ ಹ್ಞೂ, ಎಲ್ಲ ಇದೆ.
ಲೈಟಿಂಗ್ಸ್ ಇದೆಯಾ?
ಹ್ಞೂ, ಎಲ್ಲ ಇದೆ ಸರ್.
ಟೈರ್ಗಳನ್ನು?
ಟೈರು ಏಯ್ಟಿ ಪರ್ಸೆಂಟ್ ಇದೆ ರೀ.
ಗಾಡಿ ಏನು ಡೆಂಟು ಕ್ರೈಸಸ್ ಏನಿದೆಯಲ್ಲ ಗಾಡಿಯಲ್ಲಿ?
ಏನಿಲ್ಲ ರೀ, ಅಷ್ಟು ಅಂಥದ್ದು ಏನಿಲ್ಲ.
ಆ ಥರ ಏನಾಗಿಲ್ಲ?
ಹ್ಞೂ ಹ್ಞೂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಇದು ವಿಜಯನಗರ ಜಿಲ್ಲಾ, ಮುಂಚೆ ಬಳ್ಳಾರಿ ಇತ್ತು ರೀ.
ಹಾಂ.
ವಿಜಯನಗರ ಜಿಲ್ಲಾ, ಹರಪನಹಳ್ಳಿ ತಾಲೂಕು ರೀ, ಹಾರಕ್ನಾಳ್ ಅಂತ ಹೇಳಿ. ಹರಪನಹಳ್ಳಿಯಿಂದ ಹದಿನೇಳು ಕಿಲೋಮೀಟರ್ ಆಗುತ್ತೆ ಹರಪ್ ಹಾರಕ್ನಾಳ್.
ಪಾರ್ಕ್ನಾಳ ಅಂತನಾ? ಹ್ಞೂ ಹ್ಞೂ ಎಷ್ಟು ಹೇಳ್ತೀರಣ್ಣ ರೇಟ್ ಇದಕ್ಕೆ?
ಒಂದು ಎಪ್ಪತ್ತು ಸರ್.
ಒಂದು ಎಪ್ಪತ್ತು ಹೇಳ್ತಿದ್ದೀರಾ?
ಹ್ಞೂ ಸರ್.
ಮಾಡಲ್ ಎಷ್ಟು ಅಂದರೆ ಗಾಡಿ ಇದು?
ಎರಡು ಸಾವಿರದ ಎಂಟು ಸರ್.
ಎರಡು ಸಾವಿರದ ಎಂಟು. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಹಾಂ, ಎಲ್ಲ ಕಂಪ್ಲೀಟ್ ಇದೆ.
ಎಲ್ಲ ರನ್ನಿಂಗ್ ಅಂತ. ಆರು ಓನರ್ ಆಗಿದ್ದಾರಾ?
ಹ್ಞೂ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಎಲ್ಲ ಎಲ್ಲ ಕಂಡೀಷನ್ ಇದೆ. ಭಾಳ ಏನು ಸರ್?
ಎಲ್ಲೂ ರಸ್ಟ್ ಏನು ಹಿಡಿದಿಲ್ಲ ಅಲ್ಲ ಗಾಡಿ? ರಸ್ಟ್ ಗಿಸ್ಟ್ ಏನು ಹಿಡಿದಿಲ್ಲ?
ಇಲ್ಲ ಇಲ್ಲ, ಅಷ್ಟೇ ಏನೂ ಇಲ್ಲ ರೀ, ರಸ್ಟಿಂಗ್ ಏನಿಲ್ಲ.
ಒಂದು ಇಪ್ಪತ್ತೇಳು, ಒಂದು ಎಪ್ಪತ್ತು ಹೇಳ್ತಿದ್ದೀರಾ?
ಹಾಂ, ಒಂದು ಎಪ್ಪತ್ತು.
ಒಂದು ಲಕ್ಷದ ಎಪ್ಪತ್ತು ಸಾವಿರ.
ಹ್ಞೂ ಸರ್.
ನಿಮ್ಮ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅಷ್ಟೇ ಸರ್, ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಇದು ಮಾಡಿ.
ಒಂದು ಐದು ಸಾವಿರ ನೆಗೋಷಿಯಬಲ್.
ಹ್ಞೂ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್.
Thank you.
ಕಳಿಸ್ಕೊಡಿ. Okay sir.